ಇವಾಗ ಹಸ್ರುಗಾಯಿ ತಕ, ಹಸ್ರುಗಾಯಿ ತಕ, ಕೊತ್ತಂಬರಿ ತಕ, ಪುದೀನ ತಕ.
ಒಂದು ನಿಮಿಷ. ಹಸ್ರುಗಾಯಿ. ಚಿಕನ್ ಇಲ್ಲ ಐತೆ.
ತೊಳ್ದಾಯ್ತಾ? ಬಟ್ಟೆಗೆ ಹಾಕಿ ತೊಳಿ.
ನೀನಲ್ವಾ Appu ಅಡುಗೆ ಮಾಡ್ತಾ ಇರೋನು? ನೀನು ಮಾಡ್ಕೋಬೇಕವೆಲ್ಲ. ನಾನು ವಿಡಿಯೋ ಸ್ಟಾರ್ಟ್ ಮಾಡೇ ಇಲ್ಲ. Hi, welcome back to Anuloki YouTube channel. ಇವತ್ತು Appu biryani ಮಾಡ್ತಿದ್ದಾರೆ ಅಲ್ವಾ Appu? ಏನು ಹಾಕಿದ್ಯಾ? ಎಣ್ಣೆನೇ ಕಾಯ್ದಿಲ್ಲ, ಏನಾಗ್ತೆ?
ಈರುಳ್ಳಿ ಹಾಕಿದ್ದೀನಿ.
ಪಲಾವ್ ಎಲೆ, ಬಿರಿಯಾನಿನ ಮಸಾಲೆ ಏನು ಬೇಡ್ರೆ?
ಅದೆಲ್ಲ ಸೇರ್ಸಿ ಹಾಕೋದು. ಕುಡಿಲಿ ಪಲಾವ್ ಎಲೆ.
ಅವ್ನು ಹೆಂಗೆ ಹೆಂಗೆ ಮಾಡ್ತಾನೋ ಗೊತ್ತಿಲ್ಲ, ಬರೀ ಅವ್ನು ಬರಲ್ಲ, ಬರೇ ತಪ್ಪಲೆಗೆ ಏನೇನು ಹಾಕ್ತಾನೆ ಅಂತ ಹೇಳ್ಕೊಂಡು Appu ಹಾಕು, ಸರಿನಾ?
ಹ್ಞೂ, ಒಂದು ನಾಲ್ಕು ಏಲಕ್ಕಿ.
ನಾಲ್ಕು ಏಲಕ್ಕಿ.
ನಾಲ್ಕು, ಐದು.
ಪಲಾವ್ ಎಲೆ, ಆಮೇಲೆ
ಏಲಕ್ಕಿ, ಬಿರಿಯಾನಿ ಪೌಡ್ರು, ಚಕ್ಕೆ, ಲವಂಗ, ಬಿರಿಯಾನಿ ಪೌಡ್ರು.
ಬಿರಿಯಾನಿ ಪೌಡ್ರು ಎಲ್ಲ ಕೊಡ್ತೀನಿ, ಅಲ್ಲಿ ಫಸ್ಟ್ ಹೇಳ್ಕೊಂಡು ಮಾಡು.
ಆಮೇಲೆ
ಏನಾಗ್ತೆ? ಕಲ್ಲುವ.
ಕಲ್ಲುವ.
ಕಲ್ಲುವ ಹಾಕ್ತಿದ್ದಾನೆ. ನಾನು ಕ್ಯಾಮ್ರಾ ಹಿಡಿತೀನಿ. ನಾವಿನ್ನೂ ಊರಿಂದ ಬಂದವರು ಹಿಂಗೆ ಇದ್ದೀವಿ. ಈರುಳ್ಳಿ ಹಾಕಿದ್ದಾನೆ. ಇದೇನು ಹಾಕಿದ್ದು?
ಚಕ್ಕೆ.
ಚಕ್ಕೆ. ದಪ್ಪನೇ ಹಾಕು. ಮೊಗ್ಗು, ಮರಾಠ ಮೊಗ್ಗು. ಒಟ್ಟು ಬಿರಿಯಾನಿ ಮಸಾಲೆ ಹಾಕಳ್ರಿ ಅಲ್ಲೇನೆ? ಹಾಂ, ಬಿರಿಯಾನಿ ಮಸಾಲೆ. ಏಲಕ್ಕಿ ಹಾಕ್ದಾ?
ಏಲಕ್ಕಿ ಹಾಕ್ಬೇಕು.
ಈಗ ನಾಲ್ಕು ಹಾಕ್ಲಾ? ಐದೇ ಹಾಕ್ತೀಯಾ?
ಜಾಸ್ತಿ ಜನ ಇದ್ದಾರಲ್ಲ.
ಏನು ಇಸ್ಕಿ ಹಾಕ್ತಿದ್ಯಾ?
ಹ್ಞೂ, ಇಸ್ಕ್ ಹಾಕಿದ್ರೆ ಫ್ಲೇವರ್ ಬಿಟ್ಕೊಳೋದು, ನಂಗೆ ಬಿಟ್ಕೊಳಲ್ಲ.
ಎಲ್ಲಿ? ಹ್ಞೂ, ಒಂದು ಐದು. ನಾವು ಜಾಸ್ತಿ ಜನ. ಪಲಾವ್ ಎಲೆ?
ಪಲಾವ್ ನಾಲ್ಕು.
ಹ್ಞೂ.
ಅದು
ಏನದು? ಸೋಂಕಾಳು.
ಲವಂಗ ಸಿಗಲಿಲ್ಲ.
ಲವಂಗ ಅಲ್ಲಿ ಡಬ್ಬದಲ್ಲೇ ಐತೆ ನೋಡು. ಅದೇನದು? ಚಕ್ಕೆನೇನಾ? ಇನ್ನು ಸ್ವಲ್ಪ ಚಕ್ಕೆ ಹಾಕವ್ರೆ. ಎಷ್ಟು ಅವ್ರ ಅಂದಾಜು ಮೇಲೆ ಹಾಕ್ತವ್ರೆ. ಪಲಾವ್ ಎಲೆಮ್ಮ?
ಎಲ್ಲ ಐತೆ ಪಲಾವ್.
ಈಗಳಮ್ಮ ಇಲ್ಲೇ ಐತೆ. ಅಮ್ಮ, ಈ ಕೊತ್ತಂಬರಿ ಪುದೀನ ಎಲ್ಲಿಡ್ತೋ ಗೊತ್ತಿಲ್ಲ. ಎತ್ತಿಡ್ಲಾ? ಮೊಸರು ಬೇಡವಾ? ಹಸ್ರುಗಾಯಿ ಕೇಳಿದೆ.
ಹಸಿರುಗಾಯಿ, ಕೊತ್ತಂಬರಿ, ಪುದೀನ, ಟೊಮೊಟೊ ಮೂರು ರುಬ್ಬಬೇಕು.
ಹಸ್ರುಗಾಯಿ, ಕೊತ್ತಂಬರಿ, ಪುದೀನ, ಟೊಮೆಟೊ ರುಬ್ಬಬೇಕಾ? ಹಾಂ, ಅಲ್ಲಿ ಜಾರ ಐತೆ ನೋಡಿ ಮೇಲೆ ಅದು. ಹಸ್ರುಗಾಯಿ ಎಷ್ಟು ಹಾಕ್ತಮ್ಮ?
ರುಚಿಗೆ ಎಷ್ಟು ಬೇಕು ಅಷ್ಟು, ಒಂದು ಮೆಂತ್ಯ ಇದ್ರೆ ಸಿಗುರ ಮೆಂತ್ಯಗೆ.
ಮೆಂತ್ಯ ಇಲ್ವಂತೆ. ಏನು, ಕೊತ್ತಂಬರಿ ಪುದೀನನಾ?
ಹ್ಞೂ, ಕೊತ್ತಂಬರಿ, ಪುದೀನ.
ಹಾಂ, ಟೊಮೆಟೊ.
ಟೊಮೊಟೊ.
ಸ್ವಲ್ಪ ಒಗ್ಗರಣೆಗೆ ಹಾಕ್ತೀಯಾ?
ಹ್ಞೂ.
ಅಷ್ಟನ್ನು ರುಬ್ಬಕ್ಕೆ ಹಾಕ್ತೀಯಾ?
ಅಷ್ಟನ್ನು ರುಬ್ಬಾಕೋದು. ಹೋಗಿ ಬಿರಿಯಾನಿ ಪೌಡ್ರು.
ಹ್ಞೂ, ಪುದೀನ ಐತಿ ಇಲ್ಲೊಂದೆಲೆ.
ಫುಲ್ ಕಲರ್ ಚೇಂಜ್ ಆಗೋದು.
ಬ್ರೌನ್ ಕಲರ್ ಬರೋವರೆಗೂ ಹುರಿಬೇಕು.
ಒಬ್ಬ ಹಸಿ ವಾಸನೆ ಎಲ್ಲ ಹೋಗು.
ಹ್ಞೂ, ನೆಕ್ಸ್ಟ್ ಇಲ್ಲಿ ಬಿರಿಯಾನಿ ಪೌಡ್ರುಗಳು ಯಾವ್ಯಾವ ಇದ್ದಾವೆ?
ಅಲ್ಲಿ.
ಇಲ್ಲಿ ರುಬ್ಕೊಟ್ಟೆ. ಹಸ್ರುಗಾಯಿ, ಟೊಮೆಟೊ, ಕೊತ್ತಂಬರಿ, ಪುದೀನ ರುಬ್ಬಿರೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಲ್ಲಿ ಪ್ಯಾಕೆಟ್ ಐತೆ. ಹೇಳು, ಟೊಮೊಟೊ.
ಜಾಸ್ತಿ ಹಾಕು, ಹುಳಿ ಹಾಕು.
ಇದು ಯಾಕೆ ಮಸಾಲೆನೇ ಫಸ್ಟ್ ಹಾಕಂತ ಇದೆಯಾ?
ಮಸಾಲೆ ಹಾಕಿ ಆಮೇಲೆ ಅದ್ರ ಜೊತೆ ಹಾಕು, ಹುರಿಬೇಕಲ್ಲ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲಿಲ್ಲ?
ಈಗ ಜೊತೆಗೆ ಹಾಕಬೇಕು.
ಡಿಫ್ರೆಂಟ್ ನಿಂದು. ಈಗ ಮಸಾಲೆ ಹಾಕೈತಿ.
ಕುಡಿಯೋ ನೀರು ಕೊಡು.
ಈಗ ಇಲ್ಲಿ ಚೊಂಬಾಗ ಹಿಡ್ಕೊತಾರೆ. ಮಸಾಲೆ ಹಾಕಿ ಇದು ಎಣ್ಣೆ ಬಿಡ್ಕೊಂಬರ್ಕು.
ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರಿಬೇಕು. ಅದು ಹಸಿ ವಾಸನೆ ಇರುತ್ತೆ ತರಕಾರಿದು.
ಹಾಂ, ತರಕಾರಿ ಟೊಮೊಟೊ, ಉಪ್ಪಾ?
ಹ್ಞೂ, ರುಚಿಗೆ ತಕ್ಕಷ್ಟು.
ಈಗಲೇ ಉಪ್ಪು ಹಾಕಂತ್ಯಾ?
ಹ್ಞೂ, ಮಸಾಲೆ ಜೊತೆ ಮಿಕ್ಸ್ ಆಗಬೇಕು ಚಿಕನ್ ಜೊತೆಗೆಲ್ಲ.
ಸರಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು?
ಹಾಕ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಹಾಕ್ದಾ? ಹಾಕಿದ್ಯಾ?
ಹಾಕ್ಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಮತ್ತು ವೀಡಿಯೋ ಮಾಡ್ಕೊಂಬವ್ರಿಗೂ ತರ್ಕೊಂಬಕಬ್ಲಲ್ಲ.
ಇನ್ನೂ ಹಾಕಿಲ್ಲ, ಹಾಕ್ಬೇಕು.
ಹಾಕ್ಬೇಕಾ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಐತೆ.
ಅಲ್ಲೇ ಐತೆ.
ಕಬಾಬ್ ಇಲ್ಲ.
ಕಬಾಬು ಬೇಕಾದ್ರೆ ಮಾಡ್ಕೊಂಬ.
1 ಕೆಜಿಗೆ ಆಗುತ್ತಾ ನಮಗೆಲ್ಲರಿಗೂ?
ಇದ್ರಾಗ ಏನು?
ಗರಂ ಮಸಾಲಾನಾ?
ಹ್ಞೂ.
ಹೇಳು.
ಗರಂ ಮಸಾಲ ನೀನು ಕೇಳ ಕೊಡ್ತಾ ಇದ್ದೀನಿ.
ನಾನು ಅದನ್ನು ವೀಡಿಯೋ ಮಾಡಲಿಲ್ಲ ಅದಕ್ಕೆ. ಗರಂ ಮಸಾಲ, ಬಿರಿಯಾನಿ ಪೌಡ್ರು ಒಂದು ಸ್ವಲ್ಪ ಇರೋದು, ಜಾಸ್ತಿ ಬೇಡವಾ?
ಜಾಸ್ತಿ ಏನು ಬೇಡ, ಸ್ವಲ್ಪನೇ.
ಒಂದು ಪ್ಯಾಕೆಟ್ ಐತೆ. ಹ್ಞೂ, ಸಾಕಾಗುತ್ತಾ ಒಂದು ಪ್ಯಾಕೆಟು?
ಹ್ಞೂ.
ಹ್ಞೂ, ಸರಿ.
ಏನೇ ಗತಿ ಆಗುತ್ತೋ ಗೊತ್ತಿಲ್ಲ ಅದು.
ಏಕೆ ಚೆನ್ನಾಗಿ ಮಾಡಲ್ವಾ? ನೀನು ಚೆನ್ನಾಗೇ ಮಾಡ್ತೀಯಲ್ಲ ಅಪ್ಪು, ಅವತ್ತು ಚೆನ್ನಾಗಿ ಮಾಡಿದ್ದಲ್ವ? ಜಾಸ್ತಿ ಇವ್ರು ಮಸಾಲೆ ಪೌಡ್ರುಗಳ್ನ ಯೂಸೇ ಮಾಡಲ್ಲ, ಚೂರು ಚೂರೇ. ಒಂದು ಪ್ಯಾಕೆಟು ಹಾಕಲ್ಲ ಅನ್ಸುತ್ತಲ್ವೇ ನೀನು? ನಾವೊಂದು ಪ್ಯಾಕೆಟ್ ಪ್ಯಾಕೆಟ್ ಉದುರಿಸ್ತೀವಿ, ಇವರು ಪ್ಯಾಕೆಟ್ ಪ್ಯಾಕೆಟ್ ಎಲ್ಲ ಉದುರಿಸಲ್ಲ.
ಚಿಕನ್ ರೆಡಿ ಮಾಡ್ಕೋಬೇಕು.
ಹ್ಞೂ, ತೊಳ್ಕ. ಏ, ಈ ಮಸಾಲೆ ಇದನ್ನೆಲ್ಲ ನೀಟಾಗಿ ತೊಳ್ಕೊಬೇಕು ತಾನೆ. ಈ ಕಡೆ ಚಿಕನ್ ತೊಳಿತಾವ್ರೆ ಚೆನ್ನಾಗಿ. ತಗೋ ಬಾಂಡ್ಲಿ, ಚಿಕನ್ ತೊಳ್ಕೊ.
ಅಕ್ಕಿ ನೆನೆ ಹಾಕ್ತೆ, ಇದ್ರಾಗ ಏನು ಹಾಕ್ತೆ?
ಬೇರೆದ್ರಲ್ಲಿ ನೆನಾಕ್ತೀನಿ. ಎಷ್ಟು ನೆನಾಕ್ಬೇಕು ಎಲ್ಲ ನನಗೆ ಹೇಳ್ತಾನೆ ಇವನು. ಇನ್ನೇನು ಮಾಡ್ತಾನೆ? ಸ್ಟೈಲಾಗಿ ಹೇಳ್ತಾನೆ ನಾನು ಬಿರಿಯಾನಿ ಮಾಡ್ತೀನಿ ಅಂತ. ಚಿಕನ್ 1 ಕೆಜಿ ರೆಡಿ ಚಿಕನ್ ಅಲ್ವಾ? ರೆಡಿನಾ ಇಲ್ಲ ಕಟ್ ಮಾಡಿಸಿದ್ದ?
Ready chicken.
Ready chicken ಚೆನ್ನಾಗಿ ಒಂದು ಮೂರ್ನಾಲ್ಕು ಸರಿ ತೊಳಿ.
ಹ್ಞೂ.
ಉಜ್ಜಿ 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 ತೊಳೆಯಿರಿ. ನಿರ್ಮಾ ಸೋಪ್ ಕೊಡ್ಲಾ?
ಬೆಟ್ಟ.
ಹ್ಞೂ ಅಪ್ಪಿ, ಎಣ್ಣೆ ಬಿಟ್ಕೊಂಡೈತೆ.
ಬಿಡಬೇಕು.
ಇನ್ನೂ ಬಿಡಬೇಕಾ? ನೀನು ಚೆನ್ನಾಗಿ ಬೇಯಿಸು. ಎಷ್ಟು ಲೋಟ ನೆನಾಕ್ಲಿ ಅಕ್ಕಿನ? ಎಷ್ಟು ಲೋಟನೇ? ಇಲ್ಲಿ ಮಸಾಲೆ ಏನಾಗ್ತೈತಪ್ಪ? ಹಾಂ,
ರೆಡಿ ಆಗುತ್ತೆ.
ಸಾರಿ, ಡಿಸ್ಟರ್ಬೆನ್ಸ್ ಮಾಡಿಬಿಟ್ಟೆ. ಅಕ್ಷಿ ಹಾಕ್ಲಿ ನಿಮಗೆ. ಮಸಾಲೆ ನಮ್ಮ ಹಾಕಿ. ಇವನೇ ಒಂಥರ ಡಿಫ್ರೆಂಟಾಗಿ ಮಾಡ್ತಾನೆ, ನಾವು ಬೇರೆ ಥರ ಮಾಡ್ತೀವಿ. ಫಸ್ಟ್ ಚಿಕನ್ ಹುರ್ಕೊಂತೀವಿ. ಇಲ್ಲಿ ನಾನು ಅಕ್ಕಿ ನೆನಾಕ್ತಾ ಇದ್ದೀನಿ.
ಚಾಕ ಕೊಡಿ.
ಆ?
ಚಾಕ.
ಏನು ಪೀಸಾ? ಚಿಕ್ಕ ಚಿಕ್ಕದು ಬೇಕು ಅಂತ ಕಟ್ ಮಾಡ್ಕೊತಾ ಇದ್ದಾನೆ ಪೀಸು.
ಕಬಾಬ್ ಮಾಡ್ಕೊಂಡು.
ಕಬಾಬಾ ಮಾಡ್ತೀಯಾ? ಮಾಡ್ತೀಯಾ ಕಬಾಬು? ಅಪ್ಪು, ಮತ್ತೆ ಬಿರಿಯಾನಿಗೆ ಹಾಕ, ಕಬಾಬ್ಗೆ ಹಾಕೋ ಪೀಸ್ನೆಲ್ಲ ಹಾಕ್ತಿದ್ಯಲ್ಲೇ ಬಿರಿಯಾನಿಗೆ? ಹ್ಞೂ.
ಎಲ್ಲ ಒಂದೇ ಕೋಳಿ.
ಓ, ನಮ್ಮ ಡ್ಯಾಡಿ ಬಂದ್ಬಿಡ್ತು. ಟಮಾಟೆ ಹಣ್ಣು. ಫಸ್ಟು ನ್ಯಾಪ್ತಲ್ನ ಡಿಲೀಟ್ ಮಾಡಿಸಿವಪ್ಪ ತಾಯಿ. ಟೊಮೊಟೊ ಇದೇ ಸೌತೆಕಾಯಿ ಸಮೇತ ತಂದೈತೆ. ಹ್ಞೂ, ಅದ್ರಾಗ ಸೌತೆಕಾಯಿ ಐತೆ. ಜಶು ಯಾರದು? ಜಶು ಯಾರದು? ಬೇಡ ನಂಗೆ. ಹ್ಞೂ, ಇವಾಗ ಹಚ್ಚನ್ ಬಿಡು. ಜಶುನ ಇದು ಕಬಾಬಿಗ ಇಕ್ಲ. ಇಲ್ಲಿ ಚಿಕನ್ ಪೀಸ್ ಹಾಕಿದ್ದಾನೆ. ಅಪ್ಪಿ ಹೇಳಪ್ಪು, ನೀನು ಹೇಳು, "Welcome back to Anulok YouTube channel" ಅಂತ. ನೋಡೋಣ ಹೆಂಗೆ ಹೇಳ್ತೀಯ. ಹೇಳೆ ಅಪ್ಪ, ಹೇಳಪ್ಪ, ಹೇಳು.
ಕಮ್ಮಿ ಕಮ್ಮಿ ಮಾಡಿದ್ದು, ಜಾಸ್ತಿ ಮಾಡ್ತಾರೆ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಜಾಸ್ತಿ ಮಾಡ್ತಾಯಿದ್ಯಾ? ಹೇಳು ಅಂದೆ ನಾನು. ತಿರುಗಿಸ್ತಾ. ನಾನು ಯಾಕೆ ಮದುವೆ ಅದೇ? ಹ್ಞೂ.
ಮಾಡೋ ಕೆಲಸ ಇಲ್ಲ.
ಹೌದಾ? ನನ್ನ ಮದುವೆಯಾಗಿ ನಿನಗೆ ಕಷ್ಟ ಆಗುತ್ತಿದೆಯೇ? ಆ?
ಎಷ್ಟು ಲೋಟ ನೀರು ಹಾಕಿದ್ಯಾ?
ನಾಲ್ಕು ನೆನೆಹಾಕಿರೋದು. ಚಿಕನ್ ಚೆನ್ನಾಗಿ ಬೇಯೋವರೆಗೂ ಬಿಡಬೇಕಾ ಇವಾಗ?
ಹ್ಞೂ, ನೀರು ಹಾಕೊಂಡು ಬೇಯಿಸ್ಕೋಬೋದು.
ಹೇಳು, ನನ್ನ ಮದುವೆಯಾಗಿ ನಿನಗೆ ಕಷ್ಟ ಆಗುತ್ತಿದೆಯೇ? ಯಾ?
ಹ್ಞೂ.
ಹೌದಾ?
ಆಗುತ್ತೆ ಒಂದೊಂದು ಸ್ವಲ್ಪ.
ಆದರೂ ಅಡ್ಜಸ್ಟ್ ಮಾಡ್ಕೊಂತಾರೆ.
ಬಿರಿಯಾನಿ ಅದು ಕಬಾಬ್.
ಕಬಾಬಿಗ ಹ್ಞೂ, ನನಗೆ ಹೇಳ್ತೀಯಾ? ಅಮ್ಮಗೆ ಹೇಳ್ತೀನಿ. ಚಿಕನ ಚೆನ್ನಾಗಿ ಬೇಯ್ತಾ ಇದೆ. ಜಶು, ಏನು ಮಾಡ್ತಾ ಇರೋದು ಪಪ್ಪ? ಪಪ್ಪ ಚಿಚ್ಚಿ ಮಾಡ್ತಿದೆ. ಚಿಚ್ಚಿ, ಎಸ್. ಪಪ್ಪ ಕೇಳು, ಪಪ್ಪ ಚಿಚ್ಚಿ ಅನ್ನು. ಪಪ್ಪ ಚಿಚ್ಚಿ, ಪಪ್ಪ, ಪಪ್ಪ. ಅರ್ಜೆಂಟು ಅಲೆ ನಿನ್ನ ಮಗಂಗೆ. ಹಾಂ, ಚಿಚ್ಚಿ ಇನ್ನೂ ಮಾಡಿಲ್ಲ, ಮಾಡುತ್ತೆ. ತಾತಂಗೆ ಹೇಳ್ಬ ಹೋಗು, ತಾತ ಚಿಚ್ಚಿ ಪಪ್ಪನು. ತಾತ, ತಾತ, ಪಪ್ಪ ಚಿಚ್ಚಿ. ಕವರಲ್ಲ.
ಚಿಚ್ಚಿ ತಾತಂಗೆ ಹೇಳೋಗಮ್ಮ, ತಾತಂಗೆ ಎಲ್ಲಿ ತಾತಂಗೆ ಹೇಳೋಗು, ಜಜ್ಜಂಗೆ ಜಜ್ಜ ಚಿಚ್ಚಿ ಅನ್ನು.
ಬಾ.
ಹೋಗು, ತಾತಂಗೆ ಹೇಳ್ಬೋ ಹೋಗು.
ಬಾಲ್ ಬಾಲ್.
ಹಿಂಸೆ ಕೊಡ್ತಾವಲ್ಲ ಅಲ್ಲೇ ನಾನು ಚಿಚ್ಚಿ ಅಂದಿದ ತಕ್ಷಣ. ಇನ್ನೂ ಇಲ್ಲ, ಮಾಡಿಲ್ಲ, ಹೋಗು.
ಏನ?
ಚಿಚ್ಚಿ ಇನ್ನೂ ಮಾಡಿಲ್ಲಮ್ಮ, ಇಲ್ಲಿದೆ ಚಿಚ್ಚಿ, ಇಲ್ಲೋಡು ಇಲ್ಲಿ ಚಿಚ್ಚಿ. ಕಮ್.
ಅದು ಯಾವ್ದೋ ಕುಡ್ಕೊಂಡು ಎಷ್ಟಾಯ್ತು?
ಈಗ.
ಏನಿದು?
ಯಾರು ಗೊತ್ತಿರೋರ?
ಏನಮ್ಮ?
ಜ್ಯೋತಿ, ಜ್ಯೋತಿ ಕೇಳಿಸ್ಕಳೆ ಜ್ಯೋತಿ.
ತಗ ತಿನ್ನು.
ಚಿಚ್ಚಿ ಚಿಚ್ಚಿ ಅಂತೆ.
ತಿನ್ನು ತಿನ್ನು, ತಗೊಂಡು ತಿನ್ನು.
ಚಿಚ್ಚಿ ಅಂತ ಓಡಾಡ್ತಾ ಐತೆ ಅದಕ್ಕೆ.
ವ್ಯಯ ಆಗುತ್ತೆ ಇವಾಗ ಮುಟ್ಟು. ಅಮ್ಮ ಕಬಾಬಿ ಕಲ್ಸಿ ಕಮ್ಮ.
ಚಿಚ್ಚಿ ಅಂತಾನೆ ಓಡಾಡ್ತಾ ಜಶು.
ಹಾಂ ಲೋಕಿ ಇನ್ನೂ ಅರ್ಜೆಂಟ್, ನಾನು ಹೇಳ್ದೆ ಸುಮ್ಮನೆ ಆಲೆ ಅಮ್ಮ ಚಿಚ್ಚಿ ಚಿಚ್ಚಿ ಅಂತಿದ್ದಾನೆ.
ಹ್ಞೂ.
ಹಾಂ,
ಎಲ್ಲಿ ಬಂದೈತಿ?
ಬೆಂದಿಲ್ಲ ಇನ್ನೂ.
ಕತ್ತಿ ತಂಬರೋದು.
ಕತ್ತಿ ಚಾಕು ಚಾಕು ಬೇಡವಾ? ಕಬಾಬಿಗೆ ರೆಡಿ ಮಾಡ್ತಾ ಐತೆ ಜ್ಯೋತಿ.
ಹ್ಞೂ.
ನೋಡು.
ಅಲ್ಲ ಅಮ್ಮ ಮುಟ್ಟುತ್ತಾನೆ ಇಲ್ಲ.
ಹೋಗಿದ್ದೆ ಬಂದೆ, ಅದಕ್ಕೆ ಮಕ್ಕಳು ತೋರಿಸ್ಕೊಂಡೆ, ಬಾ ಹೋಗೋಣ ಅಂತ.
ಇನ್ನು ಬೆಂದಿಲ್ಲಮ್ಮ, ಬೆಂದಿಲ್ಲ ಇರು.
ಅಲ್ಲ, ಅದು ಹೆಂಗ್ ಗೊತ್ತಾಗ್ತದೆ? ಈಗ ಬಾಲ್.
ಏನು ಮಾಡ್ತಾ ಇತ್ತದು?
ಈಗ ಬಾಲ್.
ಅದ ಹೋದೆಲ್ಲ.
ಎಲ್ಲ ನೀರು ಹಾಕ್ದಾ?
ಬಾಲ್.
ಚಿಕನ್ ಬೇಯಿಸಿ
ನೀರು ಹಾಕಿದ್ದೆ.
ಚೆನ್ನಾಗಿ ಬೆಂದಿತ್ತಾ?
ಹ್ಞೂ, ಇವಾಗ ಇನ್ನೂ ಇನ್ನೂ ಇದ್ರೆ ಇನ್ನೊಂದು ಸತಿ ಇನ್ನೂ
ಅಂದರೆ ಹಸಿ ವಾಸನೆ ಹೋಗೋವರೆಗೂ
ಬಾಲ್.
ಚೆನ್ನಾಗಿ ಕುದಿಸ್ಬೇಕು.
ಕುಟ್ಟಬೇಡ, ಸೌಂಡ್ ಬರ್ತೈತೆ. ಹ್ಞೂ, ಇವಾಗ ಹೇಳು. ಇದನ್ನು
ಇನ್ನೂ ಕುದಿಸ್ಕೋಬೇಕು.
ಮಾಡ್ತಾ.
ಇನ್ನೂ ಚೆನ್ನಾಗಿ ಕುದಿಸ್ಬೇಕಾ?
ಇನ್ನೂ ಚೆನ್ನಾಗಿ ಕುದಿಸ್ಕೋಬೇಕು.
ಹಾಂ,
ಇನ್ನೊಂದು ಸತಿ ಉಪ್ಪು ಹಾಕೋಬೇಕು.
ಟೇಸ್ಟ್ ನೋಡಿ ಉಪ್ಪು ಹಾಕಳಮ್ಮ.
ಹ್ಞೂ, ಗೊತ್ತಾಗುತ್ತೆ.
ಹೌದಾ? ಎಕ್ಸ್ಪರ್ಟಾ ನೀನು?
ಹೇಳ್ಬೇಕಮ್ಮ.
ಉಪ್ಪು ಜಾಸ್ತಿ ಹಾಕ್ಬೇಡ ಕಣೆ, ಆಗಲೇ ಅಷ್ಟು ಹಾಕಿದ್ದೆ. ಹಾಂ, ಹಾಕು, ಮೊಸರು ಹುಳಿ ಆಗುತ್ತೆ ಅಂತನಾ?
ನಾನು ಬೇಡ ಬರೋದು. ಮಲ್ಲ.
ಏನು ಮಾಡ್ತಿದ್ಯಮ್ಮ ಜಶು? ಏನು ಮಾಡ್ತಿದ್ಯಾ?
ಹಾಂ.
ಮಾ ಚಿಚ್ಚಿ, ಪಪ್ಪ ಚಿಚ್ಚಿ,
ಏನು ಜೊತೆ?
ಜಶು ಪಪ್ಪ ಚಿಚ್ಚಿ.
ಅನ್ನ ಅನ್ನ ಕೊಡ್ತೀನಿ ತಡಿ, ಹೊಟ್ಟೆ ಹಸಿತಾಯ್ತಾ?
ಚೆನ್ನಾಗಿ ಮಾತಾಡುತ್ತೆ.
ಏನು ಬೇಕಮ್ಮ?
11 ಗಂಟೆ ಊಟ.
ಅನ್ನ ಇನ್ನೂ ಆಗಿಲ್ಲಮ್ಮ.
ನಾನು ನೋಡ್ತೀನಿ ಅಂದೆ. ಹ್ಞೂ, ಹೇಳ್ತೀನಿ, ನೋಡ್ಕೊಂಬರ್ತೇನೆ ತಿಂದಾಗಿ ಟೇಸ್ಟ್ ನೋಡಿ ಅಂತ.
ಇನ್ನೂ ಟೈಮ್ ಎಷ್ಟು ಗೊತ್ತಾ ಇವಾಗ? 6:16 ಅಷ್ಟೇ. ಚಿನ್ನಿ, ಆನೆ ಹೆಂಗೆ ಇದು ಮಾಡೋದು, ಸೌಂಡ್ ಮಾಡೋದು?
ನನ್ಗೆ ಹೇಳೋ ಅಷ್ಟೊತ್ತಿಗೆ ಕಟ್ ಮಾಡಿದ್ದೆ ಅದಕ್ಕೆ ಬಾಮ್ಮ.
ಹಂಗೆ ಮಾಡುತ್ತಾ?
P Jashu, twinkle twinkle little star, how I wonder what you high.
ಅಪ್ಪ ಇಲ್ಲ ಟೋಕಿ ಮಾಡ್ತಾನೆ.
ಎರಡು ಕೈಯಲ್ಲೂ ಮಾಡು. ಇಲ್ಲಿ ತಿರ್ಗಿಲಿ.
ಹಾಂ.
ಹಾಂ, ಇಲ್ಲಿ ತಿರ್ಗು, ತಿರ್ಗು. ಹಾಂ, twinkle twinkle little star, how I wonder what you high, up above the world so high, like a diamond in the sky.
ಹ್ಞೂ, ಸರಿ. ಯಾಕೆ ಕೆಲಸಕ್ಕೆ ಹೋಗ್ಯಾನ? ಕೆಲಸ ಐತೆ. ಇಲ್ಲ, ನಿಮ್ಮ ಅಪ್ಪ ಇಲ್ಲ. ನಿಮ್ಮ ಅಪ್ಪನಿಗೆ ಹೇಳ್ತೀರ.
ಯೇ, ಕರೆಕ್ಟಾಗಿ ಮಾಡಿದೆ. High five.
ಏನು ಹೋಗೋದು? ಶಿವಪ್ಪ ಹೋದೆ.
ಇವಾಗ Johnny Johnny yes papa, eating
ಹೇಳ್ತೇನೆ.
ಸರಿ ಗಾಡಿ ಕೊಡಲ್ಲ.
sugar no papa. No papa ಮಾಡು, ಮಾಡು.
ಯಾಕೆ ಬರಲ್ಲ?
No papa, no papa.
ಅಲ್ಲೇ ಇರೋದು.
Telling lies no papa.
ಮತ್ತೆ ಹೆಂಗೆ ಮಾಡ್ತೀನಿ?
No papa ಮಾಡು. ನೋ ಪಾಪ. ಆಮೇಲೆ ಆಹಾಹಾ. ಇವಾಗ ನೋ ಪಾಪ ಮಾಡು. Open your mouth.
ಯಾಕಾಗ ಬಗಸ್ಕೊಂಡೆ?
ಆಹಾಹಾ, ಗುಡ್ ಜಾಬ್
ಬಗಸ್ಕೊಂಡೆ ಬಗದಂಗ
ಯಾಕಾಗ ಬಗಸ್ಕೊಂಡೆ ಅಂತ.
ಚಿನ್ನಮ್ಮ.
ಅಲ್ಲೇ ಬಗದ್ನಿ.
ಕ್ಲಾಪ್ ಮಾಡು. ಏ ಕುಯ್ಯ ಮಾಡು.
ನಿಂಗೆ ಒಂಚೂರು ಹಾಕೈತೆ.
ಅಲ್ಲಿ ಮುಳ್ಳ ಬರಲ್ಲ ಅಂದ್ರೆ ಬೈಯಕ್ಕೆ.
ಕಣ್ಣಡಿ
ಮುರ್ದಿರ ಹಂಗೆ ಹೋಗ್ತೀನಿ, ಒಳಗೆ ಹೋಗ್ತಾ ಹೋಗ್ತಾ ಹೋಗ್ಕೊಂಡು.
ಮುತ್ತ ಕೊಡು. ಫ್ಲ್ಯಾಂಕೀಸ್.
ಅದಕ್ಕೆ
ಬಬಾಯ್ ಹೇಳು. ಬಬಾಯ್.
ಏನಂತೆ?
ಪಪ್ಪ ಚಿಚ್ಚಿ.
ಬಾ ಬಾ, ಮಾಡ್ತಾರಲ್ಲ, ಬರೋ.
ಏನಿ ಪೀತಾಂಬ್ರ.
ಈಗ ಇಲ್ಲಿ ಮತ್ತೆ ಬಾ.
ಏನ ಅಪ್ಪು, ಬಿರಿಯಾನಿದೊಂದು ಪೀಸ್ ಐತೆ. ಏ, ಕಬಾಬಿಗೆ ಹಾಕತ್ತ.
ನಂಗೆ.
ಹಾಂ,
ಹಾಂ,
ರಚ್ಚು ಇಲ್ಲ ಇಲ್ಲಿ.
ಅಜ್ಜಿ
ರಚ್ಚು ಅಂತೆ.
ರಚ್ಚು ಅಚ್ಚು ಅನ್ನೋದವನು.
ಮಾಡ್ತಾರೆ ಹೋಗಿ. ಮೊಟ್ಟೆ ಮೊಟ್ಟೆ ಮೊಟ್ಟೆನು
ನನ್ನ ಮಾಡು. ಮೊಟ್ಟೆ ಇಲ್ಲ ಕಣಮ್ಮ,
ಹಾಂ.
ಮೊಟ್ಟೆ.
ಮೊಟ್ಟೆ ಇಲ್ಲ. ಇದಕ್ಕೆ ಆಮ್ಲೆಟ್ ತೋಲ
ತಾಮ್ರ.
ಕಬಾಬಿಗೆ ಹಾಕೋಕ್ಕೆ, ಕಬಾಬಿಗೆ ಹಾಕೋಕ್ಕೆ ಮೊಟ್ಟೆ ಇಲ್ಲ ಅಂದೆ.
ಹಾಂ.
ಒಂದು ಇಲ್ವೇ?
ಜಶು, ಏನು ಮಾಡ್ತಾ ಇದ್ದೀರಾ? ಆ,
ಚಿಚ್ಚ.
ಏನು ಮಾಡ್ತಾ ಇದೀಯಮ್ಮ?
ಚಿಚ್ಚ.
ಚಿಚ್ಚಿ ಮಾಡ್ತಾ ಇದ್ದೀರಾ? ಕಬಾಬ್ ಮಾಡ್ತಾ ಇದ್ದೀರಾ?
ಹ್ಞೂ.
ಎಲ್ಲಿ ತಿನ್ನೋದು ಹೆಂಗೆ ತೋರಿಸು ಕಬಾಬ್ನ. ಹೆಂಗೆ ತಿನ್ನೋದಮ್ಮ ಕಬಾಬ್ನ? ಕಬಾಬ್ ಎಲ್ಲಿದೆ? ಕಬಾಬ್ ಎಲ್ಲಿದೆ? ಎಲ್ಲಿದೆ ಕಬಾಬ್ ತೋರಿಸು. ಅದು ಏನದು? ಮೊಟ್ಟೆ.
ಇದು ಬರಲ್ಲ, ಹಿಂಗೆ ಹಾಕನೆ ಅಂತ.
ಹ್ಞೂ, ಹಾಕಂದು ಒಂದು ದೊಡ್ಡ ಪೀಸೆ ಹಾಕಿ, ಏನಾಗಲ್ಲ. ಒಡ್ದ್ಗಿಡ್ದು ಹಾಕ್ಯನಮ್ಮ.
ಈಗ ತೊಳೆದಿದ್ದೀಯೆ ಏನು?
ನೋ ಪಪ್ಪ. ಏನಿದು? ಎಗ್ ಹೇಳು, ಎಗ್.
ಇನ್ನೊಂದು ಸರಿ ತೊಳಿಬೇಕಾ?
ಇಲ್ಲ, ತೊಳ್ದವ್ರದ್ದು ಹೋಗಿ. ಏನು ಚಿನ್ನಿದು?
ಇನ್ನೊಂದು ಸರಿ ತೊಳ್ಕೊಂಡು.
ಎಗ್ ಅದು. ನಾನು ಹೋಗಿ ಬರೋ ಅಷ್ಟೊತ್ತಿಗೆ ಅಲ್ಲೇ ಅಕ್ಕಿ ಹಾಕ್ಬಿಟ್ಟೋದ್ದಾರೆ. ಅಲ್ಲೇನೆ ಅಕ್ಕಿ ಒಂದೇನ ಹಾಕಿದ್ದು?
ಮತ್ತೀಗ
ನಾನು ನಮ್ಮ ಅಮ್ಮಂಗೆ ಕಬಾಬ್ ಪೌಡ್ರು ಮತ್ತು ಮೊಟ್ಟೆ ತರೋ ಅಷ್ಟೊತ್ತಿಗೆ. ಚಟ್ನಿ ಮಾಡ್ತೀಯಾ ಇದಕ್ಕೆ?
ಹ್ಞೂ.
ಹೇ, ಚೆನ್ನಾಗಿರುತ್ತಾ?
ಹ್ಞೂ.
ಪುದೀನ ಚಟ್ನಿ ಮಾಡು, ಅದೇ ಹೆಂಗೋ ಕಬಾಬಿಗೆ ಹೋಗುತ್ತೆ, ಸಾಕು.
ಪುದೀನ ಚಟ್ನಿ. ಇದು ಕುದಿಬೇಕಾ?
ಹ್ಞೂ.
ಚೆನ್ನಾಗಿ ಚಿಕನ್ ಪೀಸ್ ಬೆಂದಿದ್ವಾ?
ಬೆಂದೈತೆ ಬೆಂದೈತೆ. ಇವಾಗ ಇನ್ನೊಂದು ಸತಿ ಬೇಯ್ತಾವಲ್ಲ.
ಹಾಂ ಸರಿ. ದಮ್ ಕಟ್ಟಬೇಕಾ?
ಲಾಸ್ಟಿಗೆ ಕಟ್ಟಬೇಕು.
ಅಂದರೆ ಈಗ ಯಾಕೆ ಪ್ಲೇಟ್ ಮುಚ್ಚಿದ್ಯಾ?
ಅನ್ನ ಆಗಬೇಕಲ್ಲ.
ಹ್ಞೂ ಸರಿ. ಏನಮ್ಮ?
ಇನ್ನು ಇಟ್ಕೋಬೇಕಲ್ಲ.
ಹ್ಞೂ, ಇನ್ನೂ ಅಟ್ಕ. ಇವರು ಭಟ್ರಂತೆ, ನನ್ನೇ ಕೇಳ್ತಾರೆ, ಇನ್ನೂ ಅಟ್ಕೋಬೇಕಲ್ಲ, ಅದು ನಿಧಾನಕ್ಕೆ ಕರೆದು ಬಾನಿ ಅಂತ.
ಹ್ಞೂ.
ಸ್ವಲ್ಪ ತಿರ್ಗಿಸ್ಬೇಕಿತ್ತು.
ಮೂರು ಸತಿ ತಿರುಗಿಸ್ತೀನಿ.
ತಿರ್ಗಿಸಿದ್ಯಾ?
ಇನ್ನೂ ಸತಿ ತಿರುಗಿಸ್ತೀನಿ.
ನೋಡಿ ನೋಡ್ರಿ ನೋಡ್ರಿ ಇವನ ಆಟನ. ಛೀ, ವ್ಯಾ ಆಗುತ್ತೆಮ್ಮ, ಹೇ ಆಗುತ್ತೆ ಕೈ, don't touch. Way ಆಯಿತು ನೋಡೋದು. ಥೂ ಯಪ್ಪ, ಪ್ಯಾಂಟಿಗೆ ಒರೆಸ್ಕೊಂತಾರ, ಸ್ಮೆಲ್ ಬರುತ್ತೆ ಬಂಗಾರಿ.
ಹ್ಞೂ.
ಹ್ಞೂ, ಇದೇನೇ ಕಲ್ಲರೇ ಇಲ್ಲ? ಮೈಸೂರು ಬಿರಿಯಾನಿನಾ? ಯಾವುದೋ ಕಲ್ಲರ್ ಇಲ್ಲದ ಬಿರಿಯಾನಿ ಮಾಡ್ತೀನಿ ಅಂತಲ್ಲ, ಇದೇನಾ?
ಅದೇ ನೀರು ಕಮ್ಮಿ ಆಗಿದೆ.
ನೀರು ಕಮ್ಮಿ ಆಗೋಯ್ತು ಅಂತ ನೀರು ಹಾಕ್ತವ್ರೆ. ಏನು
ಯಾವ ಮಸಾಲೆ ಜಾಸ್ತಿ, ಅಕ್ಕಿ ಜಾಸ್ತಿ ಅದು.
ಹಾಂ, ನೀರೇ
ಏ ಬಾ ಕಂದಮ್ಮ.
ಹ್ಞೂ.
ಅಕ್ಕಿನಾ? ಗೈಸ್, ತಗೊಂಡೋಗಿ ಬಡಿಯೋದು ಅಷ್ಟೇ. ಹೊಸ ಬಾಕ್ಸ್ ಇನ್ನು ಇವತ್ತಿನ ಮಧ್ಯಾಹ್ನ ಮದುವೆಯಿಂದ ಇಸ್ಕೊಬಂದಿರೋದು. ಹಾಂ ತಕ, ಕುಕ್ಕಂ ಬಡ್ಕೊಂಡು ಕುಕ್ಕಂಬಿಡ್ತಾನೆ ಅವನಿಲ್ಲಿ. ಚಿನ್ನಿ ಪಾಪ. ಹಾಂ ಇಷ್ಟೇ, ಇನ್ನು ಸ್ಟಾರ್ಟ್ ಇನ್ನು. ಜಶು ಬಾಯ್ ಬಾಯ್. ಬಿರಿಯಾನಿ ವಾಸನೆ ಗಮ್ ಅಂತಿದೆ, ಆದರೆ ಕಾಣಿಸ್ತಾನೆ ಇಲ್ಲ ಏನೂ ಕಲರ್ ಅದರಲ್ಲಿ. ವೈಟು ವೈಟು ಇರುತ್ತೆ. ಅದು ಏನು ಮಾಡ್ತಾರೋ, ಟೇಸ್ಟ್ ಹೆಂಗಿರ್ತೈತೋ ಗೊತ್ತಿಲ್ಲ.
ಬೆಂದಾಗೈತೆ ಬಿಡೋದು.
ಹ್ಞೂ ಸರಿ. ಓ, ತಿರುಗಿಸ್ತಾ ಇದ್ದಾರೆ ಚೆನ್ನಾಗಿ. ಬೇಯಕ್ಕಿಟ್ರು.
ಎಷ್ಟು ಬಾ ಬೇಗನೆ.
ಹ್ಞೂ, ವಿದ್ಯಾರ್ನ ಎದ್ದೇಳಿಸ್ತೀನಿ.
ನೀವರ.
ಹ್ಞೂ, ಮಲ್ಗೋರೆ. ಎದ್ದೇಳ್ಸೋಣ.
ಹಲೋ, ನಿನ್ನ ಮೊಟ್ಟೆ ಎಲ್ಲ ಯಾರು ತಿಂದ್ರು? ಮೇಡಮ್ ಕೊಟ್ರೆ ಮೊಟ್ಟೆ ಎಲ್ಲ ಯಾರು ತಿಂದ್ರು?
ಪುಚ್ಚ ಪುಚ್ಚ ಅನು.
ಮೊಟ್ಟೆ
ಯಾತಪ್ಪ ಅದು?
ಮತ್ತೆ
ಮೊಟ್ಟೆ ಬೇಯಿಸಿರೋ ಉಪ್ಪು ಖಾರ ಹಾಕ್ಸ್ಕವ್ನಿ.
ಯಾರು?
ನಿಮ್ಮ ಅಪ್ಪ ಇವನಿಗೆ ಅಂತಾನೆ.
ಯಾಕೆ ಇಲ್ಲೇ ಬೇಯಿಸ್ತಿರ್ಲಿಲ್ವಾ ಮನೆಗೇನೆ?
ಎಲ್ಲಿ? ಏ ಇನ್ನೇನು ತಿರ್ಗಿ ಅದೊಂದು ಕೈ ಅದೊಂದು ಕೈ.
ಅಯ್ಯೋ ದೇವ್ರೆ.
ಏನು?
ಹ್ಞೂ, ಅಲ್ಲ.
ಏನು?
ಬೆಳ್ಳಿ ಚೆನ್ನಾಗಿ.
ಬೆಳ್ಳಿ ಚೆನ್ನ ಬ್ಯಾಗಲ್ಲಿ ಇಟ್ಟಿದ್ದೀನಿ, ಕೊಡ್ತೀನಿ. ಮೊಟ್ಟೆನ ಬೇಯಿಸಿ
ಉಪ್ಪು ಖಾರ ಹಾಕಿರೋದು.
ನೀನು ಇಲ್ಲಿ ಎಲ್ಲಿ ಎಲ್ಲಿ ಬೇಯಿಸಿಸ್ಕೊ ಬಂದಪ್ಪ?
ಅಲ್ಲಿಲ್ವೇ?
ಅದು ಬೇಯಿಸ್ಕೊಡ್ತಾರೆ.
ಮಾಡಿಕ್ಕಿರ್ತಾರೆ ಅಗ್ರಸಂಗ.
ನೋಡಿವಪ್ಪ, ಇನ್ನು ಮನೆಗೇನು ಮಾಡ್ತಿರ್ಲಿಲ್ಲ ಅವಾಗ ತಂದಿರೋದು.
ಒಂದು ಸ್ವಲ್ಪ ಸ್ವಲ್ಪ, ಅಯ್ಯೋ ಕಣ್ಣಮ್ಮ, ಒಂದು ಸ್ವಲ್ಪ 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 ಸ್ವಲ್ಪ.
ಕಾಪಿ ರೈಟ್ ಬರುತ್ತೆ.
ಏಯ್, ಏನಾಗಲ್ಲ.
ಏನಾಗೈತೆ?
ನೀರು ಕಮ್ಮಿ ಆಗಿದೆ, ನೀರು ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತೆ.
ಇಲ್ಲ, ಇವಾಗ ಸರಿ ಹೋಗುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಅಡ್ಕೊಂಬಿಟ್ಬಿಡು. ವಿದ್ಯಾ ರೆಡಿ ನಿಮ್ಮ ಅಣ್ಣಯಿಂದು ಕಬಾಬ್ ಮತ್ತೆ ಏನದು ಕಬಾಬ್ ಅಮ್ಮ ಮಾಡ್ತೈತೆ ಬಿರಿಯಾನಿ. ಏನು ಮಾತಾ ಇರೋದು? ಕಾಯಿ, ಪುದೀನ, ಹಸ್ರುಕಾಯಿ, ಉಪ್ಪು ಹಾಕಿ. ಇದು ಬಿರಿಯಾನಿಗೆ ಚಟ್ನಿನಾ? ಹೆಂಗೈತಮ್ಮ Appu ಮಾಡಿರೋದು? ವಿದ್ಯಾ ಹೆಂಗೈತೆ?
ಚೆನ್ನಾಗೈತೆ.
ಅಪ್ಪು
ನಮ್ಮ ಅಣ್ಣ ಮಾಡಿರೋದಕ್ಕೆ ಚೆನ್ನಾಗಿರೋದು.
ಹೆಂಗೈತೆ ಕುಸ್ಮಿ?
ಏ ಸೂಪರ್ ಆಗೈತೆ.
ಏನ ವಿಡಿಯೋನಾ? ಹೇಳಮ್ಮ, ಸೂಪರ್ ಆಗೈತಾ? ಜಶ ಚಿಚ್ಚಿ ಹೆಂಗಿದೆ? ಚಿನ್ನಿ ಇಲ್ಲಿ.
ಹಿಂಗನ್ನ ಹಿಂಗನ್ನ ಕಣ್ಣಮ್ಮ ಹಿಂಗನ್ನ.
ಅಲ್ಲೇ, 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 ಅಲ್ಲೇ. ತೋರ್ಸು ಮಗ್ನೆ ಇನ್ನೊಂದ್ಸರಿ, ಇನ್ನೊಂದ್ಸರಿ ತೋರ್ಸು ಸೂಪರ್ ಅಂತ. ಚಿನ್ನಿ.
ಹಿಂಗನ್ನಿ ಹಿಂಗನ್ನಿ ಕಣ್ಣ.
ಚಿನ್ನಿ ಎಲ್ಲೇ ತೋರ್ಸು, ಇನ್ನೊಂದ್ಸರಿ ತೋರ್ಸು ಸೂಪರ್ ಅಂತ.
ಸೂಪರ್ ಹೆಂಗ ಚಿನ್ನಿ ನೋಡ್ಕೊಂಡಿದ್ದೇನೆ.
ನೀನ್ ಮಾಡಿರೋ ಬಿರಿಯಾನಿ.
ಇದಕ್ಕಿಂತ ಚೆನ್ನಾಗಿ ಮಾಡ್ತೀನಿ.
ಹಾ, ಈ ಸತಿ ಚೆನ್ನಾಗಾಗಿಲ್ಲ.
ಇದಕ್ಕಿಂತ ಚೆನ್ನಾಗಿ ಮಾಡ್ತೀನಿ.
ಸಾರಿ ಕಣ್ಣಮ್ಮ, ಅವನಿಗೆ ಕಬಾಬ್ ಬೇಕಂತೆ. ನುಂಗು.
Dance, just dance.
Happy happy ಆಗಿಲ್ಲ ಮತ್ತೆ ತಿನ್ನೋ ಕೊಡಲ್ಲ ನೋಡು. ಹ್ಯಾಪಿ ಅಂತ ಹೇಳು.
ನಿಂಗೆ ಯಾರು ಇಷ್ಟ ಅಂದ್ರೆ ಪಪ್ಪ ಅಂತಾನೆ, ನಿಂಗೆ ಅಜ್ಜಿ ಇಷ್ಟ ಅಂದ್ರೆ ತಾತ ಇಷ್ಟ ಅಂದ್ರೆ ತಾತ ಅಂತಾನೆ. ಜಶು ಮಗ, ಜಶು.
ಏ ಯಾಗೊಂಡು ಬೇಡ. ವಿಡಿಯೋ ನೈಟ್ ಎಂಡ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಈಗ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ, <laughs> ಅದು ಮಿಸ್ ಆಯಿತು. Thank you for watching. Bye.